ಹಾಯ್ ಗೆಳೆಯರೇ, ನಾನು ರಕ್ಷಿತಾ. ನಾನು ಸದ್ಯಕ್ಕೆ ಎನ್ ಎನ್ ಸಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು ಕೈತುಂಬ ಸಂಬಳ ಇದೆ. ಆದರೆ ನಮ್ಮ ಮನೆಗೆ ಬಾಡಿಗೆ ಬಂದಾಗ ನಡೆದ ಒಂದು ಘಟನೆಯನ್ನು ಹೇಳುತ್ತೇನೆ. ಅವನು ಹರೀಶ ನಮ್ಮದೇ ಊರಿನಲ್ಲಿ ಪಿಯುಸಿ ಮುಗಿಸಿದ ಬಳಿಕ ಸಿಟಿಗೆ ಹೊಸದಾಗಿ ಬಂದಿದ್ದ. ಸಿಟಿಯಲ್ಲಿ ನಮ್ಮ ಪಕ್ಕದ ಊರಿನ ಪರಿಚಯಸ್ಥರು ಇದ್ದದ್ದರಿಂದ ಅವನು ಮೊದಲಿಗೆ ಒಂದು ತಿಂಗಳ ಮಟ್ಟಿಗೆ ಅವರ ಮನೆಯಲ್ಲಿಯೇ ಉಳಿದುಕೊಂಡಿದ್ದ. ಆದರೆ ಹೀಗೆ ಇದ್ದಾಗ ಅವರಿಗೂ ತೊಂದರೆಯಾಗಿತ್ತು. ಇನ್ನೂ ಕಾಲೇಜು ಬಹಳ ದೂರ ಇದ್ದ ಕಾರಣ ಅವನಿಗೂ ತೊಂದರೆಯಾಗಿತ್ತು. ಅಲ್ಲದೆ ದಿನಾಲು ಬಸ್ನಲ್ಲಿ ಹೋಗಬೇಕಾಗಿದ್ದು ಕಾಲೇಜಿಗೆ ಲೇಟಾಗಿ ಹೋಗುತ್ತಿದ್ದ. ಇದರಿಂದ ಬೇಸತ್ತು ಮನೆಯಲ್ಲಿ ಈ ಬಗ್ಗೆ ಹೇಳಿದಾಗ ಮನೆಯವರು ಅವನಿಗೆ ಕಾಲೇಜಿಗೆ ಸಮೀಪವಿರುವ ಏರಿಯಾದಲ್ಲಿ ಒಂದು ರೂಮನ್ನು ಹಿಡಿದು ಅಲ್ಲಿಂದ ಓಡಾಡು ಅಂತ ಹೇಳಿದರು. ಅವನು ಸರಿ ಎಂದ. ಇನ್ನು ಕಾಲೇಜು ಮುಗಿದ ನಂತರ ಅಲ್ಲಿಯೇ ಸಮೀಪದಲ್ಲಿದ್ದ ಏರಿಯಾದಲ್ಲಿ ರೂಮು ಹುಡುಕಲು ಪ್ರಾರಂಭಿಸಿದ್ದ. ಅವನಿಗೆ ನಾಲ್ಕೈದು ದಿನಗಳು ಅಲೆದಾಡಿದರೂ ಸಹ ಯಾವುದೇ ರೂಮು ಕೂಡ ಸಿಕ್ಕಿರಲಿಲ್ಲ. ಹೀಗೆ ಒಂದು ದಿನ ನಾನು ಅವನು ತರಕಾರಿ ಮಾರುಕಟ್ಟೆಯಲ್ಲಿ ಸಿಕ್ಕಿದ್ದ. ಆಗ ನಾನು ತನ್ನ ಮನೆಯ ಹತ್ತಿರ ಒಬ್ಬರ ಮನೆ ಖಾಲಿಯಿದೆ ಅಂತ ಹೇಳಿದ್ದೆ. ಆ ಮಾತನ್ನು ಕೇಳಿ ಅವನಿಗೆ ಖುಷಿಯಾಗಿತ್ತು. ಆದರೆ ನಾನು ಅವನಿಗೆ ಕಡಿಮೆ ಬಾಡಿಗೆ ಮಾಡಿಸಿಕೊಡ್ತೀನಿ ಅಂತ ಹೇಳಿದ್ದೆ. ಅವನು ಕೂಡ ಖುಷಿಯಿಂದ ಒಪ್ಪಿಕೊಂಡ. ಆಮೇಲೆ ನಾನು ಅವನಿಗೆ ಎರಡು ದಿನ ಬಿಟ್ಟು ಬರುವಂತೆ ವಿಳಾಸ ನೀಡಿ ಹೊರಟು ಬಂದೆ. ಹೀಗೆ ಮೊದಲಿಗೆ ನನ್ನ ಅವನ ಪರಿಚಯವಾಗಿತ್ತು. ಇವಾಗ ನನ್ನ ಬಗ್ಗೆ ಸ್ವಲ್ಪ ಹೇಳ್ತೀನಿ. ನಾನು ಒಬ್ಬನ ಜೊತೆಗೆ ಓಡಿ ಬಂದಿದ್ದೆ. ಹೀಗೆ ಬಂದ ಮೇಲೆ ಕಲ್ಯಾಣವಾಗಿದ್ದರೂ ಸಹ ಮನೆಯಲ್ಲಿ ಇದಕ್ಕೆ ಒಪ್ಪಿರಲಿಲ್ಲ. ಇನ್ನು ನನ್ನ ಯಜಮಾನ ವಿದೇಶಕ್ಕೆ ಹೋಗಿ ಎರಡು ವರ್ಷ ಆಗಿತ್ತು. ಅವನು ಆಗೊಮ್ಮೆ ಈಗೊಮ್ಮೆ ಅಂತ ಬಂದು ಹೋಗುತ್ತಿದ್ದ. ಅದು ಬಿಸಿನೆಸ್ ಟ್ರಿಪ್ ಅಂತ ಬಂದು ಜಾಸ್ತಿ ಎಂದರೆ ಒಂದು ದಿನ ಮಾತ್ರ ಇರುತ್ತಿದ್ದ. ಇಲ್ಲಿ ನನಗೆ ಜಾಸ್ತಿ ಯಾರ ಪರಿಚಯ ಕೂಡ ಇರಲಿಲ್ಲ. ನಮ್ಮ ಸಂಬಂಧಿಕರೂ ಕೂಡ ನಮ್ಮ ಮನೆಗೆ ಬರುತ್ತಿರಲಿಲ್ಲ. ಇನ್ನು ನನಗೆ ಇವಾಗ ಮೂವತ್ತು ಆಗಿದ್ದರಿಂದ ಈ ವಯಸ್ಸಿನಲ್ಲಿ ನನ್ನ ಕಷ್ಟ ನನಗೆ ಮಾತ್ರ ಗೊತ್ತಿತ್ತು. ಒಬ್ಬಂಟಿಯಾಗಿದ್ದ ನನಗೆ ಬೇರೆ ಬೇರೆ ವಸ್ತುಗಳೇ ಆಸರೆಯಾಗಿದ್ದವು. ಹಸಿವು ಆದಾಗೊಮ್ಮೆ ನನ್ನ ಜೊತೆಗೆ ಯಾರಾದರೂ ಇರಬೇಕಿತ್ತು ಎಂಬ ಬಯಕೆ ಮೂಡುತ್ತಿತ್ತು. ಅಳು ಬರುತ್ತಿತ್ತು. ಆದರೆ ಎಲ್ಲವೂ ನಾನು ಪಡೆದುಕೊಂಡು ಬಂದಿದ್ದು ಅಂತ ಸುಮ್ಮನಿದ್ದು ಕೈಕೆಲಸ ಮಾಡಿಕೊಂಡು ಹಸಿವನ್ನು ತೀರಿಸಿಕೊಳ್ಳುತ್ತಿದ್ದೆ. ನಾನು ಬಳಸದಿರುವ ತರಕಾರಿಗಳೇ ಇರಲಿಲ್ಲ, ಎಲ್ಲವೂ ಬಳಸಿದ್ದೆ. ಆದರೂ ಹಸಿವು ತೀರಿರಲಿಲ್ಲ. ಇದೇ ಹೊತ್ತಿಗೆ ಆ ದಿನ ನಾನು ಸಂತೆಯಲ್ಲಿ ಸಿಕ್ಕಿದ್ದು ಹರೀಶ. ನೋಡಲು ಗುಂಡು ಗುಂಡಾಗಿದ್ದ ಈ ಯುವಕ ಹಳ್ಳಿಯವನು ಆಗಿದ್ದರಿಂದ ಶಕ್ತಿಶಾಲಿಯಂತೆ ಕಾಣುತ್ತಿದ್ದ. ಹೀಗಾಗಿ ಅವತ್ತು ನಾನು ಒಂದು ನಿರ್ಧಾರ ಮಾಡಿಕೊಂಡೆ. ಅವನಿಗೆ ಮನೆಗೆ ಬಾಡಿಗೆ ಕೊಡೋಕೆ ನಿರ್ಧಾರ ಮಾಡಿದ್ದೆ. ನಾನೇ ಆ ಮನೆಯ ನಿಜವಾದ ಓನರ್ ಆಗಿದ್ದೆ. ಆದರೆ ಇದಾವುದು ಅವನಿಗೆ ಗೊತ್ತಿರಲಿಲ್ಲ.
ಇನ್ನು ನನ್ನ ಯಜಮಾನರ ಮೇಲೆ ನನಗೆ ಅತಿಯಾದ ಕಾಳಜಿ, ಗೌರವ ಇತ್ತು. ನಾನು ಒಬ್ಬಂಟಿಯಾಗಿ ಆರು ವರ್ಷ ಕಳೆದಿದ್ದೆ. ಆದರೆ ಎಷ್ಟೇ ಒಬ್ಬಂಟಿಯಾಗಿರಲು ಯತ್ನಿಸಿದರೂ ನನಗೆ ಕಷ್ಟ ಎನಿಸುತ್ತಿತ್ತು. ಹೀಗಾಗಿ ಬೇಕು ಎನ್ನಿಸಿದಾಗ ವಾಂತಿ ಮಾಡಿಕೊಂಡರೂ ಸಹಿತ ಬಿಡದೆ ಹಾಗೆಯೇ ಆ ಕೆಲಸ ಮಾಡಿಬಿಡುತ್ತಿದ್ದೆ. ಹೀಗೆ ನನ್ನ ಕಷ್ಟದ ದಿನಗಳನ್ನು ನಾನು ಕಳೆಯುತ್ತಾ ಇದ್ದೆ. ಇನ್ನು ಅವನು ಮಾರನೇ ದಿನ ಬಸ್ ಹಿಡಿದು ನೇರವಾಗಿ ಆ ಏರಿಯಾಗೆ ಸಾಯಂಕಾಲ ನಾಲ್ಕರ ಸುಮಾರಿಗೆ ಬಂದ. ಹೀಗೆ ಬಂದಾಗ ಅವನು ನನ್ನ ನೋಡುತ್ತಲೇ ನಿಂತು ಬಿಟ್ಟಿದ್ದ. ನಾನು ಕೆಂಪು ಬಟ್ಟೆಯಲ್ಲಿ ಅವನು ಮುಂದೆ ನಿಂತಿದ್ದನ್ನು ಕಂಡು ದಂಗಾಗಿ ಹೋಗಿದ್ದ. ಏಕೆಂದರೆ ಎರಡು ದಿನದ ಹಿಂದೆ ನಾನು ಅವನಿಗೆ ಭೇಟಿಯಾದಾಗ ನಾನು ಅಷ್ಟೇನೂ ರೆಡಿಯಾಗಿರಲಿಲ್ಲ. ಆಗ ಅವನು, ನಿಮ್ಮ ಮನೆಯ ಪಕ್ಕದ ಚಿಕ್ಕ ಕೋಣೆ ಖಾಲಿ ಇದೆಯಲ್ಲ, ಅದನ್ನು ನನಗೆ ಬಾಡಿಗೆ ಕೊಟ್ಟರೆ ಅನುಕೂಲ ಆಗುತ್ತೆಯೇ ಎಂದು ಕೇಳಿದ. ನಾನು, ಹೊಲಸಾಗಿದೆ, ನೀನು ಸ್ವಚ್ಛ ಮಾಡಿಕೊಂಡು ಇರುತ್ತೀಯ ಎಂದರೆ ಇರಬಹುದು ಏ ಎಂದೆ. ಅಲ್ಲಿಗೆ ಕರೆದುಕೊಂಡು ಹೋದೆ. ಹೀಗೆ ಹೋಗುವಾಗ ಈ ಮೊದಲು ನಾನು ಅಲ್ಲಿಯೇ ಇದ್ದೆ. ಈ ಮನೆಯ ಓನರ್ ವಿದೇಶದಲ್ಲಿ ಇರುತ್ತಾರೆ. ನಾನೇ ಇವಾಗ ಈ ಮನೆಯನ್ನು ನೋಡಿಕೊಳ್ಳುತ್ತಿದ್ದೆ ಎಂದೆ. ನೋಡಿಕೊಳ್ಳುತ್ತಿದ್ದೇನೆ ಅಂತ ಹೇಳಿದೆ. ಆಗ ಅವನು ಸರಿ ಅಂತ ಹೇಳಿದ. ಇನ್ನು ನಾನು ಮುಂದೆ ಹೋಗುತ್ತಿದ್ದರೆ ಅವನು ನನ್ನ ಹಿಂದೆ ಬರ್ತಾ ಇದ್ದ. ಅವನು ಹೀಗೆ ಬರುವಾಗ ಏನು ನೋಡುತ್ತಿದ್ದಾನೆ ಅಂತ ನನಗೆ ಗೊತ್ತಿತ್ತು. ಅವನು ಹೀಗೆ ನೋಡಿದರೆ ನನಗೂ ಅನುಕೂಲ ಆಗುತ್ತೆ ಅಂತ ನಾನು ಅವತ್ತು ಕೆಂಪು ಬಟ್ಟೆ ಧರಿಸಿದ್ದೆ. ಇನ್ನು ರೂಮು ತೋರಿಸಿದಾಗ ಅವನು ರೂಮಿಗಿಂತ ಹೆಚ್ಚಾಗಿ ನನ್ನ ಕಡೆಗೆ ನೋಡುತ್ತಿದ್ದ. ಆಮೇಲೆ ನಾನು ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಕುಡಿಯಲು ನೀರು ಕೊಟ್ಟಾಗ ಅವನು ನನ್ನನ್ನೇ ನೋಡುತ್ತಿದ್ದ. ಆಮೇಲೆ ಅವನಿಗೆ ಚೆನ್ನಾಗಿದೆಯಾ ಎಂದು ಕೇಳಿದಾಗ ಅವನು ಗಾಬರಿಯಾದ. ಆಗ ನಾನು ರೂಮು ಚೆನ್ನಾಗಿದೆಯಾ ಎಂದಾಗ ಹೌದು ಅಂತ ಹೇಳಿದ. ಆಗ ನಾನು ಇನ್ಮೇಲೆ ಎಲ್ಲವೂ ನಿನ್ನದೇಯ ಅಂತ ಹೇಳಿದೆ. ಅವನು ಗಾಬರಿಯಿಂದ ನನ್ನ ನೋಡಿದ. ಆಗ ನಾನು ರೂಮು ನಿನ್ನದೇ, ತಿಂಗಳಿಗೆ ಬಾಡಿಗೆ ಒಂದು ಸಾವಿರ ರೂಪಾಯಿಯೇ ಎಂದು ಹೇಳಿದಾಗ ಅವನು ಸುಮ್ಮನಿದ್ದ. ಹೀಗೆ ಒಂದೆರಡು ತಿಂಗಳು ಕಳೆದವು. ನಮ್ಮ ನಡುವೆ ಗೆಳೆತನವಾಗಿ ಬಿಟ್ಟಿತ್ತು. ನಾನು ಆಗಾಗ ಅವನನ್ನು ಮನೆಗೆ ಕಾಫಿಗೆ, ಟಿಫಿನ್ಗೆ ಅಂತ ಕರೆಯುತ್ತಿದ್ದೆ. ಹೀಗೆ ಬಂದಾಗಲೆಲ್ಲ ಮನೆಯಲ್ಲಿ ಕುಳಿತು ಅವನು ನನ್ನ ಸೌಂದರ್ಯವನ್ನು ನೋಡುತ್ತಿದ್ದ, ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ. ಅವನ ದೃಷ್ಟಿ ತದೇಕ ಚಿತ್ತದಿಂದಲೇ ಇತ್ತು. ಹೀಗೆ ಬಂದು ಹೋಗುತ್ತಿದ್ದಾಗ ಅವನು ಖುಷಿಯಿಂದಲೇ ಹೋಗುತ್ತಿದ್ದ. ಒಂದು ದಿನ ನಾನು ಅವನ ಜೊತೆ ಕುಳಿತು ಮಾತನಾಡುತ್ತಾ, ಕಾಲೇಜಿನಲ್ಲಿ ಯಾರಾದರೂ ಇದ್ದಾರಾ ಎಂದೆ. ಅವನು ಏನಿಲ್ಲ ಏನಿಲ್ಲ, ನಾನು ಸಿಂಗಲ್ ಸಿಂಹ ಇದ್ದ ಹಾಗೆ ಎಂದ. ಅವನ ಮಾತು ಕೇಳಿ ನನಗೆ ನಗು ಬಂತು. ಆಗ ನಾನು ಹಾಗಿದ್ರೆ ಈ ಸಿಂಹ ಏನು ಮಾಡುತ್ತೆ ಅಂತ ಕೇಳಿದೆ. ಇನ್ನು ಯಾರನ್ನೂ ಭೇಟಿಯಾಗಿಲ್ಲ ಅನ್ನಿಸುತ್ತೆ ಎಂದೆ. ಆಗ ಅವನು ಅದಕ್ಕೆ ಯಾರು ಸಿಗುತ್ತಾರೆ ಅಂತ ಕೇಳಿದ. ಆಗ ನಾನು ಸುಮ್ಮನಾದೆ. ಊಟ ಮಾಡುತ್ತಾ ಮಾತನಾಡುತ್ತಾ ಕೂತಿದ್ದೆವು. ಆ ಸಮಯದಲ್ಲಿ ಅವನು ಕೇಳಿದ, ನಿಮ್ಮ ಮನೆಯಲ್ಲಿ ಯಾಕೆ ಯಾವಾಗಲೂ ಒಬ್ಬರೇ ಇರುತ್ತೀರಾ? ನಾನು ಸುಮ್ಮನಾಗಿ ಬಿಟ್ಟೆ. ಏನು ಹೇಳಬೇಕು ಎಂಬುದು ಗೊತ್ತಾಗಲಿಲ್ಲ. ಅವನು ಪರವಾಗಿಲ್ಲ ಹೇಳಿ, ನಾನು ನಿಮ್ಮ ಸ್ನೇಹಿತ ಅಲ್ವಾ ಎಂದ.
ಆಗ ನಾನು ನನ್ನ ಜೀವನದ ಎಲ್ಲಾ ಘಟನೆಗಳನ್ನು ಅವನಿಗೆ ಹೇಳಿದೆ. ಆದರೆ ನನ್ನ ವ್ಯಥೆ ಹೊರತಂದಿರಲಿಲ್ಲ. ನಾನು ಯಾರ ಮುಂದೆಯೂ ನನ್ನ ಬೇಕು ಬೇಡಗಳನ್ನು ತೋರಿಸಿಕೊಳ್ಳದೆ ಮನಸ್ಸಿನಲ್ಲಿಯೇ ಕೊರಗುತ್ತಿದ್ದೆ. ಎಲ್ಲರೂ ನನ್ನನ್ನು ಖುಷಿಯಾಗಿ ಇದ್ದೀನಿ ಅಂತ ಭಾವಿಸುತ್ತಿದ್ದರು. ನಾನು ಹೆಚ್ಚು ಕಡಿಮೆ ಏಳು ವರ್ಷ ಜೀವನವನ್ನು ವ್ಯರ್ಥ ಮಾಡಿದ್ದೇನೆ ಎಂದು ಅಳತೊಡಗಿದೆ. ಅವನಿಗೆ ಬೇಜಾರು ಎನಿಸಿತು. ನನ್ನ ಸಮಾಧಾನ ಮಾಡುತ್ತಿದ್ದ. ನಾನು ನಿನಗೆ ನನ್ನ ಕಷ್ಟ ಗೊತ್ತಾಗುವುದಿಲ್ಲ ಎಂದೆ. ಆಗ ಅವನು ನನಗೆ ಎಲ್ಲವೂ ಅರ್ಥವಾಗುತ್ತದೆ, ಸಿಂಹ ಬೇಟೆಯಾಡುತ್ತೆ ಅಂತ ನೇರವಾಗಿ ಹೇಳಿದ. ಅವನ ಮಾತು ನನಗೆ ಅರ್ಥವಾಯಿತು. ಮೊದಲಿಗೆ ಬೇಡ ಎಂದು ಎನಿಸಿದರೂ ನಾನು ಸರಿ ಎಂದೆ. ಸಿಂಹವು ಜಿಂಕೆಯ ಬೇಟೆಯನ್ನಾಡಿತು. ಸಿಂಹವೂ ಕೂಡ ಹಸಿದಿದ್ದರಿಂದ ಚೆನ್ನಾಗಿಯೇ ಬೇಟೆಯಾಡಿತು. ಇದನ್ನು ನೋಡಿದ ಮೇಲೆ ನಾನು ಅವನಿಗೆ, ನಿನ್ನಿಂದ ನನ್ನನ್ನು ಕಷ್ಟದಿಂದ ಪಾರು ಮಾಡಿದ್ದೀಯಾ, ಇನ್ನು ಮುಂದೆ ಬಾಡಿಗೆ ಕೊಡಬೇಡ ಎಂದು ಹೇಳಿದೆ. ಅವನು ಸರಿ ಎಂದ. ಇದಾದ ಮೇಲೆ ಅವನು ಆಗಾಗ ನನ್ನ ಮನೆಗೆ ಬರುತ್ತಿದ್ದ. ಕೆಲವು ದಿನಗಳ ನಂತರ ಅವನು ಆ ಕಾಲೇಜಿನಲ್ಲಿ ಪಾಠ ಕೇಳಿ ಬೇಜಾರಾಗಿದೆ ಎಂದ. ಅವನಿಗೆ ಓದುವುದನ್ನು ನಾನು ಪ್ರೋತ್ಸಾಹಿಸಿದೆ. ಅವನಿಗೆ ವಿದ್ಯಾಭ್ಯಾಸದಲ್ಲಿ ಸಹಾಯ ಮಾಡುತ್ತಿದ್ದೆ. ಅವನ ಪರೀಕ್ಷೆ ಬಂದಾಗ ಎಲ್ಲಾ ತರಹದ ಸಹಾಯ ನೀಡುತ್ತಿದ್ದೆ. ಹೀಗಿದ್ದರೂ ಅವನಿಗೆ ಕಡಿಮೆ ಮಾರ್ಕ್ಗಳು ಬರುತ್ತಿದ್ದವು. ಆಗ ನಾನು ನನ್ನ ಹಣದಲ್ಲಿ ಅವನಿಗೆ ಟ್ಯೂಷನ್ ಅರೇಂಜ್ ಮಾಡಿದ್ದೆ. ಹೀಗೆ ಪರಸ್ಪರ ಸಹಾಯ ಮಾಡಿಕೊಂಡು ಜೀವನ ಸಾಗುತ್ತಿತ್ತು. ಒಂದು ದಿನ ನನಗೆ ಏನೋ ಎನಿಸಿತು. ನಾನು ವಿದೇಶಕ್ಕೆ ಬರ್ತೀನಿ, ಪಾಸ್ಪೋರ್ಟ್ ರೆಡಿ ಮಾಡಿಸ್ತೀನಿ ಎಂದೆ. ಅವರು ಇಲ್ಲ, ನನಗೆ ದೆಹಲಿಗೆ ವರ್ಗಾವಣೆ ಆಗುತ್ತೆ ಎಂದರು. ಅಲ್ಲಿಯೇ ಕೆಲವು ದಿನ ಇರಿಯೇ ಎಂದರು. ಕೊನೆಗೆ ನಾನು ನನ್ನ ಮನೆಯನ್ನು ಖಾಲಿ ಮಾಡಿಕೊಂಡು ದೆಹಲಿಗೆ ಬಂದು ಈಗ ಇಲ್ಲಿಯೇ ಆರಾಮವಾಗಿ ಜೀವನ ಸಾಗಿಸುತ್ತಾ ಇದ್ದೀನಿ. ಅವನು ತನ್ನ ಶಿಕ್ಷಣದತ್ತ ಗಮನಹರಿಸಿ ಎಲ್ಲೋ ಒಂದು ಕಡೆ ಖುಷಿಯಾಗಿ ಇದ್ದಿರಬೇಕು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಕೊಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.